ಸುಜಾತ ಭಟ್ ಸುವರ್ಣ ನ್ಯೂಸ್ ಚಾನೆಲ್ ನವರು ಸುಜಾತ ಭಟ್ ಕಾಣೆಯಾಗಿದ್ದಾರೆ ಸುಜಾತ ಭಟ್ ಇಲ್ಲ ಅಂತ ಹೇಳುವಂತಹ ಒಂದು ನ್ಯೂಸ್ ವರದಿಯನ್ನ ಮಾಡ್ತಾ ಇದ್ದಾರೆ ದಯವಿಟ್ಟು ಸುಜಾತ ಭಟ್ ಎಲ್ಲೂ ಹೋಗ್ಲಿಲ್ಲ ಇಲ್ಲೇ ಇದ್ದಾರೆ ಎಲ್ಲಿ ಇರಬೇಕು ಆಗಿರುವ ಜಾಗದಲ್ಲಿ ಅಲ್ಲಿ ಇದ್ದಾರೆ ಇವರಿಗೆ ಬೇರೆ ಏನು ಕೆಲಸ ಇಲ್ಲ ಸುಜಾತ ಭಟ್ ಕಾಣೆಯಾಗಿದ್ದಾರೆ ಅನ್ನುವಂಥದ್ದನ್ನ ಹೇಳ್ಕೊಂಡು ನ್ಯೂಸ್ ಚಾನಲ್ ಅಲ್ಲಿ ಎಲ್ಲಾ ಸ್ಯಾಟಲೈಟ್ ನವರು ಇದು ಮಾಡ್ತಾ ಇದ್ದಾರೆ ದಯವಿಟ್ಟು ಸುಜಾತ ನಾನ್ ಕೇಳ್ತಾ ಇರೋದು ನನ್ನ ಮಗಳ ಅಸ್ಥಿ ಪಂಜರ ಅಷ್ಟೇ ಸಿಕ್ಕಿದ್ರೆ ಕೊಡಿ ಡಿ ಎನ್ ಎ ಮ್ಯಾಚ್ ಆದರೆ ನನ್ನ ಮಗಳ ಆಸ್ತಿ ಪಂಜರ ಕೊಟ್ರೆ ನಾನು ಅದನ್ನು ಹಿಂದೂ ಸಂಪ್ರದಾಯದ ಪ್ರಕಾರ ಸನಾತನ ಹಿಂದೂ ಸಂಪ್ರದಾಯದ ಪ್ರಕಾರ ನಾನು ಮಾಡಬೇಕು ಅನ್ನುವಂಥ ಒಂದು ಇದರಲ್ಲಿದ್ದೇನೆ ಅದಷ್ಟು ಬಿಟ್ಟು ನಾನು ಬೇರೆ ಏನು ನಾನು ಯಾವುದನ್ನು ಕೇಳಲಿಲ್ಲ ಇವರಿಗೆ ಏನಕ್ಕೆ ಎಷ್ಟು ದುಡ್ಡುಗಳನ್ನ ಇವರು ಎಷ್ಟು ಈ ರೀತಿ ಸುಳ್ಳು ಹೇಳಿಕೊಂಡು ಈ ರೀತಿ ಇದು ಮಾಡಿಕೊಂಡು ಮನುಷ್ಯ ಒಂದು ಇದನ್ನ ಬೇರೆ ಇದಕ್ಕೆ ಇದು ಮಾಡಬೇಕು ಕನ್ವರ್ಟ್ ಮಾಡಬೇಕು ಜನರ ಮೈಂಡನ್ನು ಅನ್ನುವಂಥದ್ದನ್ನು ಇವರು ಈ ರೀತಿ ಸುಳ್ಗಳನ್ನು ಹೇಳಿಕೊಂಡು ಚಾನಲ್ಗಳಲ್ಲಿ ಈ ರೀತಿ ಅಪಪ್ರಚಾರ ಮಾಡ್ತಾ ಇದ್ದಾರೆ ದಯವಿಟ್ಟು ನಾನು ಎಲ್ಲೂ ಹೋಗಲಿಲ್ಲ ನಾನು ಇಲ್ಲೇ ಇದ್ದೀನಿ ನನ್ನ ಮಗಳ ಅಸ್ತಿ ಸಿಕ್ಕಿದ್ರೆ ನಾನು ಯಾರ ಇರಬೇಕು ಎಲ್ಲಿ ಇರಬೇಕು ನಾನು ಅಲ್ಲಿದ್ದೀನಿ ಹಾಂ ಇವ್ರು ಹುಡ್ಕಾಡುವಂಥ ವ್ಯವಸ್ಥೆನೂ ಮಾಡೋದು ಬೇಡ ದಯವಿಟ್ಟು ಹಾಂ ಸುಜಾತ ಭಟ್ ಸುವರ್ಣ ನ್ಯೂಸ್ ಚಾನಲ್ನವರು ಸುಜಾತ ಭಟ್ ಕಾಣೆಯಾಗಿದ್ದಾರೆ ಸುಜಾತ ಭಟ್ ಇಲ್ಲ ಅಂತ ಹೇಳುವಂತಹ ಒಂದು ನ್ಯೂಸ್ ವರದಿಯನ್ನ ಮಾಡ್ತಾ ಇದ್ದಾರೆ ದಯವಿಟ್ಟು ಸುಜಾತ ಭಟ್ ಎಲ್ಲೂ ಹೋಗ್ಲಿಲ್ಲ ಇಲ್ಲೇ ಇದ್ದಾರೆ ಎಲ್ಲಿ ಇರಬೇಕು ಆಗಿರುವ ಜಾಗದಲ್ಲಿ ಅಲ್ಲಿ ಇದ್ದಾರೆ ಇವರಿಗೆ ಬೇರೆ ಏನು ಕೆಲಸ ಇಲ್ಲ ಸುಜಾತ ಭಟ್ ಕಾಣೆಯಾಗಿದ್ದಾರೆ ಅನ್ನುವಂಥದನ್ನ ಹೇಳ್ಕೊಂಡು ನ್ಯೂಸ್ ಚಾನೆಲ್ ಅಲ್ಲಿ ಎಲ್ಲಾ ಸ್ಯಾಟಲೈಟ್ ಚಾನಲ್ನವರು ಇದು ಮಾಡ್ತಾ ಇದ್ದಾರೆ ದಯವಿಟ್ಟು ಸುಜಾತ್ ನಾನ್ ಕೇಳ್ತಾ ಇರೋದು ನನ್ನ ಮಗಳ ಅಸ್ಥಿ ಪಂಜರ ಅಷ್ಟೇ ಸಿಕ್ಕಿದ್ರೆ ಕೊಡಿ ಡಿ ಎನ್ ಎ ಮ್ಯಾಚ್ ಆದ್ರೆ ನನ್ನ ಮಗಳ ಅಸ್ಥಿ ಪಂಜಾರ ಕೊಟ್ರೆ ನಾನು ಅದನ್ನ ಹಿಂದೂ ಸಂಪ್ರದಾಯದ ಪ್ರಕಾರ ಸನಾತನ ಹಿಂದೂ ಸಂಪ್ರದಾಯದ ಪ್ರಕಾರ ನಾನು ಮಾಡಬೇಕು ಅನ್ನುವಂತ ಒಂದು ಇದರಲ್ಲಿದ್ದೇನೆ ಅದಷ್ಟು ಬಿಟ್ಟು ನಾನು ಬೇರೆ ಏನು ನಾನು ಯಾವುದನ್ನು ಕೇಳಲಿಲ್ಲ ಇವರಿಗೆ ಏನಕ್ಕೆ ಎಷ್ಟು ದುಡ್ಡುಗಳನ್ನ ಇವರು ಎಷ್ಟು ಈ ರೀತಿ ಸುಳ್ಳು ಹೇಳಿಕೊಂಡು ಈ ರೀತಿ ಇದು ಮಾಡಿಕೊಂಡು ಮನುಷ್ಯ ಒಂದು ಇದನ್ನ ಬೇರೆ ಇದಕ್ಕೆ ಇದು ಮಾಡಬೇಕು ಕನ್ವರ್ಟ್ ಮಾಡಬೇಕು ಜನರ ಮೈಂಡನ್ನು ಅನ್ನುವಂಥದ್ದನ್ನು ಇವರು ಈ ರೀತಿ ಸುಳ್ಗಳನ್ನು ಹೇಳಿಕೊಂಡು ಚಾನಲ್ಗಳಲ್ಲಿ ಈ ರೀತಿ ಅಪಪ್ರಚಾರ ಮಾಡ್ತಾ ಇದ್ದಾರೆ ದಯವಿಟ್ಟು ನಾನು ಎಲ್ಲೂ ಹೋಗಲಿಲ್ಲ ನಾನು ಇಲ್ಲೇ ಇದ್ದೀನಿ ನನ್ನ ಮಗಳ ಅಸ್ತಿ ಸಿಕ್ಕಿದ್ರೆ ನಾನು ಯಾರ ಇರಬೇಕು ಎಲ್ಲಿ ಇರಬೇಕು ನಾನು ಅಲ್ಲಿ ಇದ್ದೀನಿ ಇವರು ಹುಡ್ಕಾಡುವಂಥ ವ್ಯವಸ್ಥೆನೂ ಮಾಡೋದು ಬೇಡ ದಯವಿಟ್ಟು ಹಾಂ ಸುಜಾತ ಭಟ್ ಸುವರ್ಣ ನ್ಯೂಸ್ ನವರು ಸುಜಾತ ಭಟ್ ಕಾಣೆಯಾಗಿದ್ದಾರೆ ಸುಜಾತ ಭಟ್ ಇಲ್ಲ ಅಂತ ಹೇಳುವಂತಹ ಒಂದು ನ್ಯೂಸ್ ವರದಿಯನ್ನ ಮಾಡ್ತಾ ಇದ್ದಾರೆ ದಯವಿಟ್ಟು ಸುಜಾತ ಭಟ್ ಎಲ್ಲೂ ಹೋಗ್ಲಿಲ್ಲ ಇಲ್ಲೇ ಇದ್ದಾರೆ ಎಲ್ಲಿ ಇರಬೇಕು ಆಗಿರುವ ಜಾಗದಲ್ಲಿ ಅಲ್ಲಿ ಇದ್ದಾರೆ ಇವರಿಗೆ ಬೇರೆ ಏನು ಕೆಲಸ ಇಲ್ಲ ಸುಜಾತ ಭಟ್ ಕಾಣೆಯಾಗಿದ್ದಾರೆ ಅನ್ನುವಂಥದನ್ನ ಹೇಳ್ಕೊಂಡು ನ್ಯೂಸ್ ಚಾನೆಲ್ ಅಲ್ಲಿ ಎಲ್ಲಾ ಸ್ಯಾಟಲೈಟ್ ನವರು ಇದು ಮಾಡ್ತಾ ಇದ್ದಾರೆ ದಯವಿಟ್ಟು ಸುಜಾತ್ ನಾನ್ ಕೇಳ್ತಾ ಇರೋದು ನನ್ನ ಮಗಳ ಅಸ್ಥಿ ಪಂಜರ ಅಷ್ಟೇ ಸಿಕ್ಕಿದ್ರೆ ಕೊಡಿ ಡಿ ಎನ್ ಎ ಮ್ಯಾಚ್ ಆದರೆ ನನ್ನ ಮಗಳ ಆಸ್ತಿ ಪಂಜರ ಕೊಟ್ರೆ ನಾನು ಅದನ್ನು ಹಿಂದೂ ಸಂಪ್ರದಾಯದ ಪ್ರಕಾರ ಸನಾತನ ಹಿಂದೂ ಸಂಪ್ರದಾಯದ ಪ್ರಕಾರ ನಾನು ಮಾಡಬೇಕು ಅನ್ನುವಂಥ ಒಂದು ಇದರಲ್ಲಿದ್ದೇನೆ ಅದಷ್ಟು ಬಿಟ್ಟು ನಾನು ಬೇರೆ ಏನು ನಾನು ಯಾವುದನ್ನು ಕೇಳಲಿಲ್ಲ ಇವರಿಗೆ ಏನಕ್ಕೆ ಎಷ್ಟು ದುಡ್ಡುಗಳನ್ನು ಇವರು ಎಷ್ಟು ಈ ರೀತಿ ಸುಳ್ಳು ಹೇಳಿಕೊಂಡು ಈ ರೀತಿ ಇದು ಮಾಡಿಕೊಂಡು ಮನುಷ್ಯ ಒಂದು ಇದನ್ನ ಬೇರೆ ಇದಕ್ಕೆ ಇದು ಮಾಡಬೇಕು ಕನ್ವರ್ಟ್ ಮಾಡಬೇಕು ಜನರ ಮೈಂಡನ್ನು ಅನ್ನುವಂಥದ್ದನ್ನು ಇವರು ಈ ರೀತಿ ಸುಳ್ಗಳನ್ನು ಹೇಳಿಕೊಂಡು ಚಾನಲ್ಗಳಲ್ಲಿ ಈ ರೀತಿ ಅಪಪ್ರಚಾರ ಮಾಡ್ತಾ ಇದ್ದಾರೆ ದಯವಿಟ್ಟು ನಾನು ಎಲ್ಲೂ ಹೋಗಲಿಲ್ಲ ನಾನು ಇಲ್ಲೇ ಇದ್ದೀನಿ ನನ್ನ ಮಗಳ ಅಸ್ತಿ ಸಿಕ್ಕಿದ್ರೆ ನಾನು ಯಾರ ಇರಬೇಕು ಎಲ್ಲಿ ಇರಬೇಕು ನಾನು ಅಲ್ಲಿದ್ದೀನಿ ಹಾಂ ಇವ್ರು ಹುಡ್ಕಾಡುವಂಥ ವ್ಯವಸ್ಥೆನೂ ಮಾಡೋದು ಬೇಡ ದಯವಿಟ್ಟು ಹಾಂ